ಪ್ರಕೃತಿಯ ವಿಕೋಪಕ್ಕೆ ತುತ್ತಾದ ವಯನಾಡಿನ ಆ ದುರಂತ ಭೂಮಿ, ಅಲ್ಲಿಂದ ಬರುವಂತಹ ಒಂದೊಂದು ವಾರ್ತೆಗಳು ನಮಗೆ ಅಚ್ಚರಿಯನ್ನು ಮೂಡಿಸುತ್ತದೆ. ನಾವು ಕತೆಗಳಲ್ಲಿ ಕೇಳಿದ್ದೇವೆ, ನೋಡಿದ್ದೇವೆ. ಅಪಾಯದಲ್ಲಿ ಸಿಲುಕಿ ಹಾಕಿಕೊಂಡಂತಹ ಜೀವಗಳನ್ನು ರಕ್ಷಣೆ ಮಾಡುವ ಆನೆ, ಸಿಂಹ, ಚಿರತೆ, ಹದ್ದು, ಇದನ್ನೆಲ್ಲ ನಾವು ಕಥೆಗಳಲ್ಲಿ, ಕಥೆಗಾರನ ಕಲ್ಪನೆಗಳಲ್ಲಿ ನಾವು ಕಂಡಿದ್ದೇವೆ. ಆದರೆ ವಯನಾಡಿನಿಂದ ಬರುವಂತಹ ಈ ಒಂದು ವರದಿ ಅದು ಕಲ್ಪನೆಗೆ ನಿಲುಕದ್ದು. ಒಂದು ಕುಟುಂಬ ದುರಂತ ಭೂಮಿಯಲ್ಲಿ ಸಿಲುಕಿ ಬಿದ್ದು ಹೋದ ಮನೆಯ ಅವಶೇಷಗಳ ಎಡೆಯಿಂದ ಹೇಗೋ ರಕ್ಷಣೆ ಹೊಂದಿ ಅಲ್ಲಿಂದ ಮುಂದೆ ಸಾಗುತ್ತದೆ. ಕಣ್ಣ ಮುಂದೆ ದುರಂತಗಳ ಭಯಾನಕ ಬೀಭತ್ಸ ದೃಶ್ಯಗಳು ಕಾಣುತ್ತಾ ಇದೆ. ಕೊಚ್ಚಿ ಹೋಗುತ್ತಿರುವಂತಹ ಬಂಡೆ ಕಲ್ಲುಗಳು, ಮರಗಳು, ಅದರ ಮಧ್ಯೆ ಸಿಕ್ಕಾಕೊಂಡ ಮನುಷ್ಯ ಜೀವಗಳು, ಅದರ ಮಧ್ಯೆ ಈ ಕುಟುಂಬ ಮುಂದೆ ಸಾಗುತ್ತದೆ. ಕೊನೆಗೆ ಒಂದು ಕಾಡಿನ ದಾರಿಯಲ್ಲಿ ಸಾಗುತ್ತಲಿರುವಾಗ ಕಾಲುಗಳಿಗೆ ಬಲವಿಲ್ಲ, ಹೊಟ್ಟೆಗೆ ತಿನ್ನದೆ ದಿನಗಳಾಗಿದೆ, ಮೈಯೆಲ್ಲ ಗಾಯಗಳಾಗಿವೆ, ಅಸಹನೀಯವಾದಂತಹ ನೋವನ್ನು ಅನುಭವಿಸ್ತಾ ಇದ್ದಾರೆ. ಎದ್ದು ಬಿದ್ದು ಹೇಗೋ ಇಲ್ಲಿಂದ ಪಾರಾಗಬೇಕೆನ್ನುವಂತಹ ಒಂದೇ ಒಂದು ಉದ್ದೇಶದಿಂದ ಮುಂದೆ ಸಾಗ್ತಾರೆ. ಆವಾಗ ಅವರಿಗೆ ಎದುರಾಗುವುದು ಒಂದು ಆನೆ. ಇನ್ನೇನು ಆನೆ ನಮ್ಮನ್ನು ಮುಗಿಸಿ ಬಿಡುತ್ತದೆ ಅನ್ನುವಂತಹ ಒಂದು ಸನ್ನಿವೇಶದಲ್ಲಿ ಆ ಕುಟುಂಬದ ತಾಯಿ, ಎಲ್ಲವನ್ನು ಕಣ್ಣಾರೆ ಕಂಡು ದುರಂತ ಭೂಮಿಯಿಂದ ಬಂದ ಆ ತಾಯಿ ಆ ಆನೆಯೊಂದಿಗೆ ಹೇಳುತ್ತಾಳೆ, ಆನೆ, ನಾವು ದುರಂತ ಭೂಮಿಯಿಂದ, ದೊಡ್ಡ ದುರಂತ ಭೂಮಿಯಿಂದ ಬರ್ತಾ ಇದ್ದೇವೆ, ಮೈ ತುಂಬಾ ಗಾಯಗಳಿವೆ, ನಡೆದಾಡಲು ನಮ್ಮಿಂದ ಸಾಧ್ಯವಾಗ್ತಾ ಇಲ್ಲ, ನಮ್ಮನ್ನು ಏನು ಮಾಡಬಾರದು ಅಂತ ವಿನಃ ವಿನಂತಿಸಿಕೊಳ್ಳುತ್ತಾಳೆ. ಆವಾಗ ಮುಂದೆ ಅವರು ಕಾಣುವುದು ಒಂದು ಅಚ್ಚರಿ. ಆ ತಾಯಿಯ ಮಾತು ಕೇಳಿ ಆ ಆನೆ ಕಣ್ಣೀರನ್ನು ಸುರಿಸುತ್ತದೆ. ಮಾತ್ರವಲ್ಲ, ಆ ರಾತ್ರಿ ಆ ಕುಟುಂಬ ಆನೆಯೊಂದಿಗೆ ವಾಸ ಮಾಡುತ್ತದೆ. ಆನೆಯ ಕಾಲ ಬುಡದಲ್ಲಿ ಬಿದ್ದು ಅವರು ಅಲ್ಲೇ ಅಂದಿನ ರಾತ್ರಿಯನ್ನ ಮುಗಿಸುತ್ತಾರೆ. ಇಲ್ಲಿ ನಾವು ಆಲೋಚಿಸಬೇಕಾದಂತಹ ಒಂದು ಸಂಗತಿ, ದುರಂತ ಭೂಮಿಯಲ್ಲಿ ಕಷ್ಟದಲ್ಲಿ ಸಿಕ್ಕಾಕೊಂಡ ಜೀವಗಳನ್ನ ರಕ್ಷಣೆ ಮಾಡಲು ಮುಂದಾದ ಆನೆ, ಆಸರೆ ಕೊಟ್ಟ ಆನೆ, ಆ ಆನೆಯ ಮನಸ್ಸಿನಲ್ಲಿ ಮನುಷ್ಯನ ಹೃದಯ ಸೇರಿಕೊಂಡಿದೆ ಅನ್ನುವುದಾಗಿದೆ. ಅಂತಹ ಹೃದಯ ಮನುಷ್ಯ ರೂಪದಲ್ಲಿರುವ ಈ ಸಮಾಜದಲ್ಲಿರುವ ದುಷ್ಟ ಕಟುಕ ಹೃದಯಗಳ ಹೃದಯವನ್ನು ತೆರೆಯುವಂತಾದರೆ ಇದು ನಿಜವಾಗಿಯೂ ಒಂದು ಪವಾಡ ಘಟನೆಯೇ ಆಗುತ್ತದೆ.